ಸುಲಭವಾಗಿರುವಂತಹ ಒಂದು ವಶೀಕರಣದ ಬಗ್ಗೆ ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ ನಿಮಗೇನಾದರೂ ನೀವು ಇಷ್ಟಪಟ್ಟಿರುವ ಹುಡುಗಿ ನಿಮಗೆ ಮೋಸ ಮಾಡ್ತಾ ಇದ್ದಾಳ ನೀವು ಇಷ್ಟಪಟ್ಟಿರುವ ಹುಡುಗ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾನಾ ಆಯಿತಾ ವೀಕ್ಷಕರೇ ಎಷ್ಟೋ ತಿಂಗಳುಗಳಿಂದ ಎಷ್ಟೋ ವರ್ಷಗಳಿಂದ ಇಷ್ಟಪಟ್ಟಿರ್ತೀರ ಆದರೆ ಕೆಲವೊಬ್ಬರ ಮಾತುಗಳನ್ನ ಕೇಳಿಬಿಟ್ಟು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಇಲ್ಲ ಅಂತ ಹೇಳಿಬಿಟ್ಟು ನಿಮ್ಮಿಂದ ಬಿಟ್ಟು ದೂರ ಆಗ್ತಾ ಇದ್ದಾಳ ಆ ಮನೆಯಲ್ಲಿ ತೋರಿಸಿರುವಂತಹ ಒಂದು ಸಂಬಂಧ ನೋಡ್ ನೋಡ್ಬಿಟ್ಟು ಮದುವೆ ಆಗ್ತೀನಿ ನಾನು ನನ್ನನ್ನು ಬಿಟ್ಟು ಬಿಡು ನನ್ನನ್ನು ಮರತೋಗ್ಬಿಡು ಈ ರೀತಿಯಲ್ಲಿ ನಿಮ್ಮ ಹತ್ರ ಹೇಳ್ತಾ ಇದ್ರೆ ವೀಕ್ಷಕರೇ ಈ ಒಂದು ತಂತ್ರ ಮಾಡಿ ಸುಲಭವಾಗಿ ಅವ್ರು ನೀವು ವಶೀಕರಣ ಮಾಡ್ಕೋಬೋದು ಆಯಿತಾ ಗಂಡ ಹೆಂಡತಿ ಮಧ್ಯೆ ಆಗಿದ್ರೆ ಜಗಳ ಆಗಿದ್ರೆ ಆಯ್ತಾ ವೀಕ್ಷಕರೇ ಮಿಸ್ಸಸ್ ಮಾತು ಕೇಳ್ತಾ ಇಲ್ಲ ಯಜಮಾನ್ರು ಮಾತು ಕೇಳ್ತಾ ಇಲ್ಲ ಡೈಲಿ ಕುಡ್ಕೊಂಡು ಬಂದು ಜಗಳ ಆಡ್ತಾನೆ ಕೆಲ್ಸಕ್ಕೆ ಹೋಗೋದಿಲ್ಲ ಆಯಿತಾ ಮಕ್ಕಳು ಯಜಮಾನ್ರು ಸಂಸಾರದಲ್ಲಿ ಆಯಿತಾ ಒಂದು ಜವಾಬ್ದಾರಿ ಅನ್ನೋದಿಲ್ಲ ಈ ರೀತಿಯಲ್ಲಿ ನಿಮ್ಗೆ ಏನೋ ತುಂಬಾ ಸಮಸ್ಯೆಗಳು ಕಾಡ್ತಾ ಇದ್ರೆ ಆಯ್ತಾ ನೀವು ಇಷ್ಟಪಟ್ಟಿರೋ ಯಾರೇ ಆಗಿರ್ಬೋದು ನೀವು ಅವ್ರನ್ನ ವಶೀಕರಣ ಮಾಡ್ಕೋಬಹುದು ಆಯ್ತಾ ವೀಕ್ಷಕರೇ ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈಗ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ಲೈಕನ್ ಅನ್ನು ಒತ್ತಿ ವೀಕ್ಷಕರೇ ಬನ್ನಿ ವೀಕ್ಷಕರೇ ಈ ಒಂದು ವಿಧಾನವನ್ನು ಯಾವ ರೀತಿಯಲ್ಲಿ ಸುಲಭವಾಗಿ ಮಾಡಬಹುದು ಎಂಬುದನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ ವೀಕ್ಷಕರೇ ಈ ಒಂದು ವಿಧಾನವನ್ನು ನೀವು ಮಧ್ಯಾಹ್ನ ವೀಕ್ಷಕರೇ ಮಧ್ಯಾಹ್ನ ಒಂದರಿಂದ ಒಂದೂವರೆ ಗಂಟೆ ಒಳಭಾಗದಲ್ಲಿ ನೀವು ಇದನ್ನ ಮಾಡಬೇಕಾಗುತ್ತೆ ಮಾಡುವಂಥ ಸಮಯದಲ್ಲಿ ನಿಮ್ಮ ಅಕ್ಕ ಪಕ್ಕದಲ್ಲಿ ಯಾರು ಕೂಡ ಇರಬಾರ್ದು ವೀಕ್ಷಕರೇ ಆಯ್ತಾ ಈ ಒಂದು ವಿಧಾನವನ್ನು ಮಾಡಿದ ನಂತರ ಈ ರೀತಿಯಲ್ಲಿ ಮಾಡಿದೀನಿ ಅಂದ್ಬಿಟ್ಟು ನೀವು ಯಾರಿಗೂ ಹೇಳಬಾರ್ದು ನಿಮ್ಮ ಕೆಲಸ ಆಗಿದ ನಂತರ ನೀವು ಹೇಳಬೇಕಾಗುತ್ತೆ ವೀಕ್ಷಕರೇ ಆಯ್ತಾ ಬನ್ನಿ ವೀಕ್ಷಕರೇ ಮೊದಲಿಗೆ ನೋಡಿ ವೀಕ್ಷಕರೇ ಒಂದು ಮೊಟ್ಟೆ ತಗೊಳ್ಳಿ ಆಯ್ತಾ ವೀಕ್ಷಕರೇ ಈ ಒಂದು ಮೊಟ್ಟೆಯ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ ನೀವು ಆಯ್ತಾ ವೀಕ್ಷಕರೇ ನಾನು ಎಕ್ಸಾಂಪಲ್ ಆಗಿ ರಾಕಿ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ ನೋಡಿ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ಬರೆದಾದ ನಂತರ ಕೆಳಭಾಗದಲ್ಲಿ ಪ್ಲಸ್ ಚಿಹ್ನೆ ಹಾಕಿ ಆಯ್ತಾ ವೀಕ್ಷಕರೇ ನೋಡಿ ಈ ರೀತಿಯಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿ ಆಯ್ತಾ ಅದಾದ ಮೇಲೆ ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀಯ ಹೆಸರು ಆಯಿತಾ ವೀಕ್ಷಕರೇ ನಾನು ಎಕ್ಸಾಂಪಲ್ ಆಗಿ ರಾಗಿಣಿ ಅಂತ ಬರೀತಾ ಇದ್ದೀನಿ ವೀಕ್ಷಕರೇ ನೋಡಿ ಈ ರೀತಿ ಬರೆದಾದ ನಂತರ ಮತ್ತೆ ಇದರ ಕೆಳಭಾಗದಲ್ಲಿ ಸ್ವಸ್ತಿಕ್ ಮಾರ್ಕ್ ಹಾಕಿ ವೀಕ್ಷಕರೇ ನೋಡಿ ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ಸ್ವಸ್ತಿಕ್ ಮಾರ್ಕನ್ನು ನೀವು ಹಾಕಿದ ನಂತರ ಏನು ಮಾಡಬೇಕಂತ ಹೇಳಿದ್ರೆ ವೀಕ್ಷಕರೇ ನೋಡಿ ಒಂದು ಮೊಟ್ಟೆಯ ಮೇಲೆ ನೋಡಿ ವೀಕ್ಷಕರೇ ಒಂದು ಮೊಟ್ಟೆಯ ಮೇಲೆ ನಿಮ್ಮ ಹೆಸರು ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಹೆಸರನ್ನು ನೀವು ಬರಿಬೇಕಾಗುತ್ತೆ ಆಯಿತಾ ವೀಕ್ಷಕರೇ ಸುಲಭವಾಗಿ ವೀಕ್ಷಕರೇ ಈ ರೀತಿಲಿ ಬರೆದ್ಬಿಟ್ಟು ಇದಕ್ಕೆ ಯಾವುದೇ ಆಗಿರುವಂತಹ ಒಂದು ಮಂತ್ರ ಇಲ್ಲ ಆಯಿತಾ ನೀವು ಒಂದು ವಿಧಾನ ಮಾಡುವಂಥ ಅವಶ್ಯಕತೆನೇ ಇಲ್ಲ ಆಯಿತಾ ವೀಕ್ಷಕರೇ ಈ ರೀತಿಯಲ್ಲಿ ಮೊಟ್ಟೆಯಲ್ಲಿ ಮತ್ತೆ ನಿಂಬೆಹಣ್ಣಿನ ಮೇಲೆ ಈ ರೀತಿಯಲ್ಲಿ ಬರೆದು ಬಿಟ್ಟು ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ ನಾಲ್ಕು ದಾರಿಯ ರಸ್ತೆ ಇರುತ್ತೆ ಗೊತ್ತಾ ವೀಕ್ಷಕರೇ ನಾಲ್ಕು ದಾರಿಯ ರಸ್ತೆಯಲ್ಲಿ ಹೋಗ್ಬಿಟ್ಟು ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಮೊಟ್ಟೆಯನ್ನು ನೋಡಿ ವೀಕ್ಷಕರೇ ಈ ಒಂದು ಮೊಟ್ಟೆಯನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಆಯಿತಾ ವೀಕ್ಷಕರೇ ನಿಮ್ಮ ಒಂದು ತಲೆಯಿಂದ ಕಾಲಿನವರೆಗೆ ನೈತ ವೀಕ್ಷಕರೇ ನಿಮ್ಮ ತಲೆಯಿಂದ ಕಾಲಿನವರೆಗೆ ಮೂರು ಸತಿ ನಿವಾಳಿಸ್ಬೇಕು ಆಯ್ತಾ ವೀಕ್ಷಕರೇ ಈ ರೀತಿಯಲ್ಲಿ ಮೂರು ಸತಿ ನೀವು ನಿವಾಳಿಸ್ಬೇಕು ಯಾಕಂತ ಹೇಳಿದ್ರೆ ನಿಮ್ಮ ಹೆಸರು ಬರೆದಿರ್ತೀವಿ ನೀವು ನೀವು ಆಯ್ತಾ ವೀಕ್ಷಕರೇ ನೀವು ಮೂರು ಸತಿ ನಿವಾಳಿಸ್ಬೇಕಾಗುತ್ತೆ ಆಯ್ತಾ ಪುರುಷನ ಹೆಸರು ಬರೆದಿದ್ರೆ ಪುರುಷ ಈ ರೀತಿಯಲ್ಲಿ ಮಾಡಬೇಕಾಗುತ್ತೆ ಮಾಡಿಬಿಟ್ಟು ನಿಮ್ಮ ಹಿಂದ್ಗಡೆ ನೀವು ಈ ರೀತಿಯಲ್ಲಿ ಎಸ್ದುಬಿಡಿ ನೈತಾ ವೀಕ್ಷಕರೇ ಇದಾಗಿದೆ ನಂತರ ನೋಡಿ ವೀಕ್ಷಕರೇ ಅಕಸ್ಮಾತ್ ನೀವು ಸ್ತ್ರೀಯರು ಏನಾದರೂ ಈ ವಿಧಾನವನ್ನು ಮಾಡ್ತಾ ಇದ್ರೆ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಎಡಗಾಲಲ್ಲಿ ನೀವು ತುಳಿಬೇಕು ಆಯಿತಾ ವೀಕ್ಷಕರೇ ಎಡಗಾಲಿನಲ್ಲಿ ಇದನ್ನು ನೀವು ತುಳಿದುಬಿಟ್ಟು ಎರಡು ಪೀಸ್ ಮಾಡಿಬಿಟ್ಟು ಆಯಿತಾ ವೀಕ್ಷಕರೇ ಎರಡು ಪೀಸ್ ಮಾಡಿಬಿಟ್ಟು ಇದನ್ನು ಹಿಂದಗಡೆ ನೀವು ಎಸಿಬೇಕು ಆಯಿತಾ ಎರಡು ಪೀಸು ಈ ರೀತಿಯಲ್ಲಿ ಕಾಲಿನಲ್ಲಿ ತುಳಿದಿರ್ತೀರಲ್ಲ ಕಾಲಿನಲ್ಲಿ ತುಳಿದಿ ಆದ ನಂತರ ಎರಡು ಪೀಸ್ ಮಾಡಿಬಿಟ್ಟು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಎರಡು ಪೀಸನ್ನು ನಿಮ್ಮ ಹಿಂಬ ಭಾಗ ಎಸಿಬೇಕು ಎಸ್ತಿದ ಮೇಲೆ ವೀಕ್ಷಕರೇ ಹಿಂದೆ ತಿರುಗಿ ನೋಡಬಾರ್ದು ಆಯ್ತಾ ವೀಕ್ಷಕರೇ ಹಿಂದೆ ತಿರುಗಿ ನೋಡ್ದೇನೆ ಹಾಗೆ ಹೋಗಿ ವೀಕ್ಷಕರೇ ಬೆಳಗಿನ ಜಾವ ಮಾರನೇ ದಿನನೇ ನಿಮ್ಮ ಕೆಲಸ ಆಗಿರುತ್ತೆ ನೀವು ಒಂದು ಆಶ್ಚರ್ಯನೇ ಪಡ್ಬೋದು ಈ ರೀತಿಯಲ್ಲಿ ಒಂದು ಸುಲಭವಾಗಿ ಒಂದು ಮೊಟ್ಟೆಯಿಂದ ಒಂದು ಮತ್ತೆ ಒಂದು ನಿಂಬೆ ಹಣ್ಣಿನಿಂದ ಮಾಡಿದ ಈ ರೀತಿ ಆಗೋಯ್ತಲ್ಲ ಅಂದ್ಬಿಟ್ಟು ನೀವು ಆಶ್ಚರ್ಯ ಪಡ್ತೀರಾ ಆಯ್ತಾ ವೀಕ್ಷಕರೇ ಈ ಒಂದು ತಂತ್ರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕುತ್ತೆ ಆಯ್ತಾ ವೀಕ್ಷಕರೇ ಈ ಒಂದು ಸಂಚಿಕೆ ನಿಮಗೇನಾದರೂ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಲೈಕ್ ಮಾಡಿ ವೀಕ್ಷಕರೇ ನಮಸ್ಕಾರ